ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಬಿಸಿಲಿನ ತಾಪಕ್ಕೆ ಬೇಸತ್ತಿದ್ದ ಜನರಿಗೆ ಮಳೆರಾಯ ತಂಪೆರೆದಿದ್ದಾನೆ. ಕಳೆದ ನಾಲ್ಕೈದು ದಿನದಿಂದ ಸುರಿದ ಭಾರೀ ಮಳೆಯಿಂದಾಗಿ ರೈತರು ಸಂತಸಗೊಂಡಿದ್ದು, ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಮುಂಗಾರಿನ ಮಳೆ ನಮ್ಗೆ ರೈತರಿಗೆ ಭಾಳ ಸಂತಸ ಕೊಟ್ಟೈತಿ.
ದೂರದರ್ಶನದೊಂದಿಗೆ ರೈತ ಬಾಪು, ಕಳೆದ ಬಾರಿಗಿಂತಲೂ ಈ ಬಾರಿ ಉತ್ತಮವಾದ ಮಳೆಯಾಗಿರುವುದರಿಂದ ರೈತರ ಆತಂಕ ನಿವಾರಣೆಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಚಲೋ ರೀತಿಯಿಂದ ನಾವು ಮಾಡಾಕತ್ತೇವು. ಮಳೆರಾಯ ನಮ್ಮ ಕೈ ಹಿಡ್ದಾನ ರೈತರದ. ಈ ವರ್ಷ ಚಲೋ ಹಂಗೆ ನಾವು ಬೆಳೆನೂ ಮಾಡಾಕತ್ತೇವಿ. ಎಲ್ಲ ಬರಗಾಲ ಬೀಳ್ತೈತಿ ಅಂತ ನಾವು ತಿಳ್ಕೊಂಡಿದ್ದು, ಆದ್ರೂ ನಮ್ಮ ಕೈ ಬಿಡಲಿಲ್ಲ ರೈತರದ. ಇವತ್ತು ಮುಂಗಾರು ಮಳೆ ಅಂದ್ರೆ ಇವತ್ತಿನ ದಿವಸ ರೈತರಿಗೆ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಿದಾನು ಮುಂಗಾರು ರಾಯ, ಮಳೆರಾಯ. ಈಗ ಎಲ್ಲ ರೈತರಿಗೆ.
ಕೃಷಿಕ ಗಣಪತಿ, ಕೃಷಿಕರಿಗೆ ಅನುಕೂಲಕರ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ಹೇಳಿದರು.
ನಾವು ಕಬ್ಬು ರೀ, ಗೊಂಜಾಳ ರೀ, ಇದು ಮಾಡಿದೇವೆ ರೀ. ರೈತ್ರಿಗೆ ಎತ್ಗಳು ಭೀ ತೊಗೊಂಡು ಮಾಡದಾರ ಈಗ ರೀ. ಈಗ ಟ್ಯಾಕ್ಟ್ರಲ್ಲೇ ಭೀ ಸಾಲು ಬಿಟ್ಟು ಎಲ್ಲ ಮಾಡದಾರ ರೀ. ಈಗ ಕೃಷಿ ಇಲಾಖೆಯಿಂದ ಅವು ಇವು ಬಿತ್ತ ಬಿತ್ತನೆ ಮಾಡುವಂಥ ಮಿಷನ್ಗಳು ಬಂದಾವೆ ರೀ. ಅದು ಸಕಟ ಮಾಡದಾರ ರೀ.
ನಾವು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡ್ತೇವೆ.
ಸಹಾಯಕ ಕೃಷಿ ನಿರ್ದೇಶಕ ಮಂಜುನಾಥ, ಕೃಷಿ ಇಲಾಖೆ ರೈತರಿಗೆ ಅಗತ್ಯವಾದ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳನ್ನು ರಿಯಾಯಿತಿ ದರದಲ್ಲಿ ವಿತರಿಸುತ್ತಿರುವುದಾಗಿ ತಿಳಿಸಿದರು.
ಅದೇ ರೀತಿ ಈಗ ಈ ನಮ್ಮ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತು ಬೀಜ ವಿತರಣಾ ಕೇಂದ್ರ ಮೂಲಕ ಗೋವಿನ ಜೋಳ, ಹೆಸರು, ಉದ್ದು ಬೆಳೆಗಳನ್ನು ನಾವು ರೈತರಿಗಾಗಲೇ ವಿತರಣೆ ಮಾಡಿದ್ದೇವೆ. ರೈತರು ಕೂಡ ಬಿತ್ತನೆ ಮಾಡಿದ್ದಾರೆ. ಮಳೆ ಚೆನ್ನಾಗಾಗಿದೆ. ಸೊ ಈ ವರ್ಷ ಸಾಮಾನ್ಯ ಮಳೆ, ನಮ್ಮದೇನು ವಾಡಿಕೆ ಇದೆಲ್ಲ ಅದೇ ಸಾಮಾನ್ಯ ಮಳೆನೇ ಆಗುವಂಥ ಒಂದು ನಿರೀಕ್ಷೆಯಲ್ಲಿದೆ. ಬೀಜ ಈಗ ಆಲ್ರೆಡಿ ತೊಗೊಂಡಿದ್ದಾರೆ. ಯಾಕಂದರೆ ಮೇಜರ್ ನಾವು ಕೊಡೋದು ಸೋಯಾಬೀನ್ ಈ ವರ್ಷ. ಸೊ ಈಗ ಒಂದು ಸುಮಾರು ಮೂರು ಸಾವಿರ ಕ್ವಿಂಟಲಷ್ಟು ನಾವು ಈಗಾಗಲೇ ಬಿತ್ತನೆ ಬೀಜನ ಸೋಯಾಬೀನ್ ವಿತರಣೆ ಮಾಡಿದ್ದೇವೆ.